ಎಲ್ಲ ರೇಷನ್ ಕಾರ್ಡ್ಗಾರರಿಗೆ ಇಂಪಾರ್ಟೆಂಟ್ ಗುಡ್ ನ್ಯೂಸ್ ಒಂದು ಬಂದಿದೆ. ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಒಂದು ಹೊಸ ರೂಲ್ಸ್ ಕೂಡ ಜಾರಿ ಆಗ್ತಾ ಇದೆ. ಹಾಗೆ ಬಂಗಾರದ ಬೆಲೆಯಲ್ಲಿ ಸಾರ್ವಕಾಲಿಕ ಕುಸಿತ ಕಂಡು ಬಂದಿದೆ. ಮತ್ತೆ ಜುಲೈ ಒಂದರಿಂದಲೇ ಬೆಂಗಳೂರು ಗ್ರಾಮಾಂತರದಲ್ಲಿ ಸ್ಮಾರ್ಟ್ ಮೀಟರ್, ವಿದ್ಯುತ್ ಮೀಟರ್ ಅನ್ನ ಅಳವಡಿಕೆ ಕೂಡ ಮಾಡಲಾಗ್ತಾ ಇದೆ. ಮತ್ತೆ ಮನೆ ಮನೆಗೆ ಪೊಲೀಸ್ ಯೋಜನೆ ಕೂಡ ಶುರುವಾಗ್ತಾ ಇದೆ ಕರ್ನಾಟಕದಲ್ಲಿ. ಅಂದರೆ ನಿಮ್ಮ ಮನೆ ಬಾಗಿಲಿಗೆ ಪೊಲೀಸರು ಬಂದು ನಿಮ್ಮ ಸಮಸ್ಯೆ ಆಲಿಸಲಿದ್ದಾರೆ ಎಂಬುವ ಮಾಹಿತಿ. ಮತ್ತೆ ನೀವೇನಾದರೂ ದ್ವಿಚಕ್ರ ವಾಹನ ಹೊಂದಿದ್ರೆ ನಿಮಗೆ ಹೊಸ ನಿಯಮಗಳು ಜುಲೈ ತಿಂಗಳಿಂದ ಶುರುವಾಗ್ತಾ ಇದೆ. ಮತ್ತೆ ಜುಲೈ ಏಳಕ್ಕೆ ನ್ಯಾಷನಲ್ ಹಾಲಿಡೇ ಕೂಡ ಘೋಷಣೆ ಮಾಡಲಾಗಿದೆ. ಇದು ಒಂದು ಎಲ್ಲ ಬ್ರೇಕಿಂಗ್ ನ್ಯೂಸ್ಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಒಂದು ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇದ್ರೆ ಬಿ ಪಿ ಎಲ್ ಅಂತ ಕಮೆಂಟ್ ಮಾಡಿ, ಎ ಪಿ ಎಲ್ ಇದ್ರೆ ಎ ಪಿ ಎಲ್ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುತ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಒತ್ತಿ. ಮೊದಲಿಗೆ ಬಂದಿರುವ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ ರೇಷನ್ ಕಾರ್ಡ್ಗಾರರಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತ ಹೇಳ್ಬೋದು. ಹೌದು ಗೆಳೆಯರೆ, ಇದೇನಪ್ಪಾ ಅಂದ್ರೆ ಜುಲೈ ಎರಡನೇ ತಾರೀಕಿನಂದು ಅನ್ನಭಾಗ್ಯ ಯೋಜನೆಯಲ್ಲಿ ಮೇಜರ್ ಸರ್ಜರಿ ನಡೆಯುತ್ತೆ. ಅಂದ್ರೆ ಈ ಒಂದು ಗ್ಯಾರಂಟಿ ಯೋಜನೆಯಾದ ಅನ್ನಭಾಗ್ಯ ಯೋಜನೆಯನ್ನ ಪರಿಷ್ಕರಣೆ ಮಾಡಲು ಕರ್ನಾಟಕ ಸರ್ಕಾರ ಮುಂದಾಗಬಹುದು ಜುಲೈ ಎರಡನೇ ತಾರೀಕಿನಂದು ಅಂತ ಇಲ್ಲಿ ಹೇಳಲಾಗಿದೆ. ಹೌದು ಗೆಳೆಯರೆ, ರಾಜ್ಯ ಸರ್ಕಾರದ ಪ್ರಕಾರ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯಾದ ಅನ್ನಭಾಗ್ಯ ಯೋಜನೆ ಪ್ರತಿ ವ್ಯಕ್ತಿಗೆ ಹತ್ತು ಕೆಜಿ ಅಕ್ಕಿ ಅಂತ ಏನು ಘೋಷಣೆ ಮಾಡಿದ್ರು ನೋಡಿ, ಆ ಒಂದು ಘೋಷಣೆಯಲ್ಲಿ ಐದು ಕೆಜಿ ಅಕ್ಕಿ ಕೇಂದ್ರದಿತ್ತು, ಐದು ಕೆಜಿ ಅಕ್ಕಿ ನಮ್ಮ ರಾಜ್ಯ ಸರ್ಕಾರದಿತ್ತು. ಆದ್ರೆ ಈಗ ಐದು ಕೆಜಿ ಅಕ್ಕಿ ರಾಜ್ಯ ಸರ್ಕಾರದ ಪಾಲಿನ ಅಕ್ಕಿ ಬದಲಾಗಿ ಈಗ ಸರ್ಕಾರ ಆಹಾರ ಕಿಟ್ ನೀಡಲು ಮುಂದಾಗಿದ್ದು ನಿಮಗೆ ಗೊತ್ತಾಗಿರಬಹುದು. ಹೌದು, ಈ ಒಂದು ಆಹಾರ ಕಿಟ್ ನೀಡುವುದು ಈಗ ಜುಲೈ ಎರಡನೇ ತಾರೀಕಿನಂದು ಅಧಿಕೃತ ಘೋಷಣೆ ಮಾತ್ರ ಬಾಕಿ ಇದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಮೊದಲಿಗೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಜೋಳ ಕೊಡ್ತೀವಿ, ಮತ್ತೆ ಅಕ್ಕಿ ಬದಲಾಗಿ ಕೆಲವೊಬ್ಬ ಜಿಲ್ಲೆಗಳಿಗೆ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಾಗಿ ಕೊಡ್ತೀವಿ ಮತ್ತೆ ಜೋಳ ಕೊಡ್ತೀವಿ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಇಂದಿರಾ ಆಹಾರ ಕಿಟ್ ನೀಡೋದ್ರ ಬಗ್ಗೆ ಒಂದು ಅಪ್ಡೇಟ್ ಕೂಡ ಇಲ್ಲಿ ಸಿಕ್ಕಿರುವಂತದ್ದು. ಮೊದಲಿಗೆ ಅಪ್ಡೇಟ್ ಹೇಳೋದಾದ್ರೆ ಪಡಿತರ ಅಕ್ಕಿ ಪೌಷ್ಟಿಕ ವಸ್ತುಗಳನ್ನು ಒಳಗೊಂಡ ಇಂದಿರಾ ಕಿಟ್ ಅನ್ನು ವಿತರಣೆ ಮಾಡೋದರ ಬಗ್ಗೆ ಒಂದು ಮಾಹಿತಿ ಬಂದಿದೆ. ಹೌದು, ಅನ್ನಭಾಗ್ಯ ಯೋಜನೆಯಲ್ಲಿ ಐದು ಕೆಜಿ ಅಕ್ಕಿ ಬದಲಾಗಿ ಕಾಂಗ್ರೆಸ್ ಸರ್ಕಾರ ಈಗ ಮಹತ್ವದ ಹೆಜ್ಜೆ ಇಟ್ಟಿರೋದು. ಅದರ ಬದಲಾಗಿ ಏನೇನು ಕೊಡುತ್ತೆ ಅಂದ್ರೆ ಸಕ್ಕರೆ ಒಂದು ಕಿಲೋ, ಉಪ್ಪು ಒಂದು ಕಿಲೋ, ಗೋಧಿ ಎರಡು ಕಿಲೋ, ಕಾಫಿ ಪುಡಿ ಐವತ್ತು ಗ್ರಾಂ, ಅಡುಗೆ ಎಣ್ಣೆ ಒಂದು ಲೀಟರ್, ಚಹಾ ಪುಡಿ ಒಂದೂರು ಗ್ರಾಂ ಮತ್ತು ತೊಗರಿಬೇಳೆ ಒಂದು ಕಿಲೋ. ಈ ಏಳು ವಸ್ತುಗಳನ್ನು ಅಕ್ಕಿ ಬದಲಾಗಿ ಐದು ಕೆಜಿ ಅಕ್ಕಿ ಬದಲಾಗಿ ಆಹಾರ ಕಿಟ್, ಇದಕ್ಕೆ ಇಂದಿರಾ ಕಿಟ್ ಅಂತಲೂ ಕೂಡ ಕರೆಯಲಾಗುತ್ತೆ. ಕಾಂಗ್ರೆಸ್ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆಯಲ್ಲಿ ಭಾರಿ ಬದಲಾವಣೆಯನ್ನು ಮಾಡಲಾಗ್ತಾ ಇದೆ. ಜುಲೈ ಎರಡನೇ ತಾರೀಕಿನಂದು ಇದು ಘೋಷಣೆ ಆಗುವ ಸಾಧ್ಯತೆ ಕೂಡ ಇಲ್ಲಿ ಕಂಡು ಬರ್ತಾ ಇದೆ ಎಂಬುವ ಮಾಹಿತಿ ನಮಗೆ ಸಿಕ್ಕಿರುವಂಥದ್ದು ವೀಕ್ಷಕರೇ. ಮತ್ತೆ ಜೂನ್ ಮೂವತ್ತು ಕೊನೆ ದಿನಾಂಕ ಆಗಿತ್ತು ಈ ಕೆ ವೈ ಸಿ ಮಾಡಿಸೋದಕ್ಕೆ.
ಸರ್ಕಾರದ ಪ್ರಕಾರ ನೋಡೋದಾದ್ರೆ ಜೂನ್ ಮೂವತ್ತರ ಒಳಗಡೆ E K Y C Aadhaar ದೃಢೀಕರಣ ನಿಮ್ಮ ರೇಷನ್ ಕಾರ್ಡ್ಗೆ ಮಾಡಿಸಲೇಬೇಕು. ಈಗ ರೇಷನ್ ಕಾರ್ಡಲ್ಲಿ ಐದರಿಂದ ಆರು ಸದಸ್ಯರಿದ್ದಾರಂದ್ರೆ ಅಂಥವರ ಎಲ್ಲರ ಆಧಾರ್ ಲಿಂಕನ್ನು ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗಿ ನೀವು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದುಕೊಂಡು ಆಧಾರ್ ಲಿಂಕಿಂಗ್ ಅನ್ನ ಮಾಡಿಸಬೇಕು ಎಂದು ಕಡ್ಡಾಯ ಮಾಡಲಾಗಿತ್ತು. ಯಾರು ಲಿಂಕ್ ಮಾಡಿಲ್ಲ ನೋಡಿ ಅಂಥವರ ಕಾರ್ಡುಗಳನ್ನು, ಯಾರು ಆಧಾರ್ ದೃಢೀಕರಣ ತಮ್ಮ ರೇಷನ್ ಕಾರ್ಡ್ಗೆ ಮಾಡಿಲ್ಲವೋ ಅಂಥವರ ಕಾರ್ಡುಗಳನ್ನು ಎ ಪಿ ಎಲ್ ಕಾರ್ಡನ್ನಾಗಿ ಕನ್ವರ್ಟ್ ಮಾಡಬಹುದು ಸರ್ಕಾರ. ಇನ್ನೊಂದು ಕಡೆಗೆ ಎರಡನೇದಾಗಿ ನಲವತ್ನಾಲ್ಕು ಲಕ್ಷ ಕಾರ್ಡುಗಳನ್ನು, ಹೌದು ನಲವತ್ನಾಲ್ಕು ಲಕ್ಷ ಬಿ ಪಿ ಎಲ್ ಕಾರ್ಡುಗಳನ್ನು ರದ್ದು ಮಾಡಲಾಗಿದೆ, ಅನರ್ಹರ ಕಾರ್ಡು ಅಂತ ಇಲ್ಲಿ ಹೇಳಲಾಗಿದೆ. ಮತ್ತು ತುಂಬ ಜನರು ಈ ಒಂದು ಅನ್ನಭಾಗ್ಯ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡುವಾಗ ಸಿಕ್ಕಿಬಿದ್ದಿದ್ದಾರೆ. ಅಂಥವರ ಕಾರ್ಡುಗಳನ್ನು ಕೂಡ ಮುಟ್ಟುಗೋಲು ಹಾಕಿಕೊಂಡು ಅಂಥವರ ಕಾರ್ಡುಗಳನ್ನು ಕೂಡ ಬದಲಾವಣೆಯನ್ನ ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಅಂದ್ರೆ ಈ ಒಂದು ಅನ್ನಭಾಗ್ಯ ಅಕ್ಕಿಯನ್ನು ನೀವೇನಾದರೂ ಮಾರ್ಕೆಟಲ್ಲಿ ಹಣಕ್ಕೆ ಮಾರಾಟ ಮಾಡಿದ್ರೆ ನಿಮ್ಮ ಒಂದು ಕಾರ್ಡು ಕೂಡ ನಿಷ್ಕ್ರಿಯವಾಗ್ಬೋದು, ಅಂದ್ರೆ ನಿಮ್ಮ ಒಂದು ತಪ್ಪು ಅಂತಾನೂ ಕೂಡ ಇಲ್ಲಿ ಸರ್ಕಾರ ಹೇಳಿದೆ ಅಂತ ಇಲ್ಲಿ ಹೇಳ್ಬೋದು. ಗೆಳೆಯರು ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಪ್ಯಾನ್ ಕಾರ್ಡ್ಗೆ ಈಗ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು, ಅದು ಕೂಡ ಕಂಪಲ್ಸರಿ ಅಂತ ನಿಮಗೆ ಗೊತ್ತಿದೆ, ಈಗಾಗಲೇ ತುಂಬಾ ಜನ ಮಾಡಿಸಿರ್ತೀರಾ. ಆದ್ರೆ ಇನ್ ಮುಂದೆ ನೀವು ಹೊಸ ಪ್ಯಾನ್ ಕಾರ್ಡ್ಗೆ ಅರ್ಜಿ ಹಾಕ್ಬೇಕಂದ್ರೆ ಆಧಾರ್ ಕಾರ್ಡ್ ಇರಲೇಬೇಕು. ಆಧಾರ್ ಕಾರ್ಡ್ ಇದ್ರೆ ಮಾತ್ರ ಪ್ಯಾನ್ ಕಾರ್ಡ್ಗೆ ಲಿಂಕ್ ಆಗುತ್ತೆ. ಅದಕ್ಕಂದ್ರೆ ಹೊಸ ಪ್ಯಾನ್ ಕಾರ್ಡ್ ಅರ್ಜಿ ಹಾಕುವಾಗ ನಿಮಗೆ ಆಧಾರ್ ದೃಢೀಕರಣ ನಂಬರ್ ಕೇಳೇ ಕೇಳುತ್ತೆ. ಹೀಗಾಗಿ ಇದೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರು ಇನ್ನೂ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ, ದಂಡದ ಪಾವತಿ ಹಣ ಪಾವತಿ ಮಾಡಿ ತಮ್ಮ ನಂತರ ಅವರು ತಮ್ಮ ಒಂದು ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಬೇಕು. ಇಲ್ಲವಾದಲ್ಲಿ ಅಂಥವರ ಪ್ಯಾನ್ ಕಾರ್ಡ್ ಕೂಡ ನಿಷ್ಕ್ರಿಯವಾಗುತ್ತೆ. ಯಾವ ಒಂದು ಪ್ಯಾನ್ ಕಾರ್ಡ್ಗೆ ಆಧಾರ್ ಲಿಂಕ್ ಇಲ್ಲ ನೋಡಿ, ಅಂಥವರ ಒಂದು ಪ್ಯಾನ್ ಕಾರ್ಡ್ ಕೂಡ ನಿಷ್ಕ್ರಿಯವಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ದಂಡದ ಮೊತ್ತದ ಪಾವತಿಯನ್ನ ಮಾಡಿ ಅದನ್ನ ಪ್ಯಾನ್ ಕಾರ್ಡ್ಗೆ ಆಧಾರ್ ಲಿಂಕ್ ಮಾಡಿಸ್ಬೇಕು. ಹೊಸದಾಗಿ ಏನಾದರೂ ಅರ್ಜಿ ಹಾಕಿದ್ರು ಕೂಡ ಮೊದಲು ಆಧಾರ್ ಕಾರ್ಡ್ಗೆ ಅರ್ಜಿ ಹಾಕಿ, ಮೊದಲು ಆಧಾರ್ ಕಾರ್ಡ್ ತೊಗೊಂಡ್ಬಿಟ್ಟು ನಂತರ ಪ್ಯಾನ್ ಕಾರ್ಡ್ಗೆ ಅರ್ಜಿ ಹಾಕಬೇಕು. ಒಟ್ಟಿಗೆ ಫಸ್ಟ್ ಟೈಮ್ ನಿಮಗೆ ಪ್ಯಾನ್ ಕಾರ್ಡ್ ಹಾಕೋದಕ್ಕೆ ಇಲ್ಲಿ ಅಪ್ಲಿಕೇಶನ್ ಇರೋದಿಲ್ಲ. ಹೀಗಾಗಿ ಇದು ಒಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ನ ಬಗ್ಗೆ. ನಿಮ್ಮದು ಏನಾದರೂ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದ್ದರೆ ಈಗಾಗಲೇ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಯಾವ ಥರ ನೀವು ಲಿಂಕ್ ಮಾಡ್ಬೋದು ನಿಮ್ಮ ಪ್ಯಾನ್ ಕಾರ್ಡ್ಗೆ ಆಧಾರ್ ದೃಢೀಕರಣ ಯಾವ ಥರ ಮಾಡ್ಬೋದು ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀವಿ. ಮತ್ತೆ ನೀವು ಇನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡ್ತಾ ಇರಿ, ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ನೋಡೋಣ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಮೂರು ತಿಂಗಳಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ಎಂ ಎಲ್ ಎ ಅವರು ಒಂದು ಮಾತು ಹೇಳಿದ್ರು, ಅದು ಕೂಡ ವೈರಲ್ ಆಗಿತ್ತು, ನಿಮಗೂ ಕೂಡ ಗೊತ್ತಿರಬಹುದು. ಆದರೆ ಇದಕ್ಕೆ ಒಂದು ಉತ್ತರ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಬಂಡೆ ರೀತಿ ನಮ್ಮ ಸರ್ಕಾರ ಸುಭದ್ರವಾಗಿರುತ್ತೆ, ಕೈ ಕೈ ಹಿಡಿದು ಒಗ್ಗಟ್ಟು ಪ್ರದರ್ಶನ ಕೊಟ್ಟಿದ್ದಾರೆ ಸಿಎಂ ಮತ್ತು ಡಿ ಸಿ ಎಂ. ಹೌದು ಗೆಳೆಯರೆ, ನಾನು ಮತ್ತು ಡಿ ಕೆ ಶಿವಕುಮಾರ್ ಚೆನ್ನಾಗಿಯೇ ಇದ್ದೇವೆ, ನಮ್ಮ ಸರ್ಕಾರ ಐದು ವರ್ಷಗಳವರೆಗೂ ಬಂಡೆ ರೀತಿ ಗಟ್ಟಿಯಾಗಿರುತ್ತದೆ ಎಂದು ಸಿದ್ದರಾಮಯ್ಯನವರು ಮತ್ತು D C M D K Shivakumar ಅವರು ಪರಸ್ಪರ ಕೈಗಳನ್ನು ಹಿಡಿದು ಮೇಲಕ್ಕೆತ್ತಿ ಒಗ್ಗಟ್ಟನ್ನು ಪ್ರದರ್ಶನ ಕೊಟ್ಟಿದ್ದಾರೆ. ಹೌದು, ಕೆಆರ್ಎಸ್ ಜಲಾಶಯಕ್ಕೆ ಬಾಗಿನ ಅರ್ಪಿಸಲು ಸೋಮವಾರ ಬೆಂಗಳೂರಿನಿಂದ ಸಿಎಂ ಮತ್ತು ಡಿಸಿಎಂ ಅವರು ಒಟ್ಟಿಗೆ ಒಂದೇ ವಿಮಾನದಲ್ಲಿ ಮೈಸೂರಿನ ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿ ಮಾಧ್ಯಮದೊಂದಿಗೆ ಮಾತನಾಡುವಾಗ ಕೈ ಕೈ ಹಿಡಿದುಕೊಂಡು ನಾವಿಬ್ಬರು ಒಟ್ಟಿಗೆ ಇದ್ದೇವೆ ಎಂಬ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದಾರೆ. ನಾನು ಮತ್ತು ಡಿ ಕೆ ಶಿವಕುಮಾರ್ ಒಟ್ಟಿಗೆ ಇದ್ದೇವೆ, ನಮ್ಮ ಸರ್ಕಾರ ಐದು ವರ್ಷ ಬಂಡೆ ರೀತಿ ಇರುತ್ತದೆ, ಅಂಥದ್ರಲ್ಲಿ ನಮ್ಮಿಬ್ಬರ ನಡುವೆ ಭಿನ್ನಾಭಿಪ್ರಾಯವಿದೆ ಎಂದು ಬಿಜೆಪಿಯವರು ಬಿಂಬಿಸುತ್ತಿದ್ದಾರೆ. ಬಿಜೆಪಿಯವರು ಬರೀ ಸುಳ್ಳನ್ನೇ ಹೇಳುವುದು ಅಂತ ಕಿಡಿಕಾರಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ಎಲೆಕ್ಷನ್ ನಾವೇ ಗೆದ್ದು ಅಧಿಕಾರಕ್ಕೆ ಬರ್ತೀವಿ ಅಂತ ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಘೋಷಣೆ ಕೂಡ ಮಾಡಿದ್ದಾರೆ. ನಮ್ಮ ಸರ್ಕಾರ ಬಿದ್ದೋಗುತ್ತೆ ಅಂತ ಸೋತ ಗಿರಾಕಿಗಳು ಹೇಳ್ತಾ ಇದ್ದಾರೆ. ನಮ್ಮ ಸರ್ಕಾರ ಐದು ವರ್ಷ ಬಂಡೆ ರೀತಿ ಇರುತ್ತೆ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ಎಲೆಕ್ಷನ್ ನಾವೇ ಗೆದ್ದು ಅಧಿಕಾರಕ್ಕೆ ಬರ್ತೀವಿ ಕರ್ನಾಟಕದಲ್ಲಿ ಅಂತ ಘೋಷಣೆ ಕೂಡ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ನೀರಾವರಿಗೆ ನಮ್ಮ ಸರ್ಕಾರ ಇಪ್ಪತ್ತೈದು ಸಾವಿರ ಕೋಟಿ, ಬೇರೆ ಯಾವ ಸರ್ಕಾರ ಆದರೂ ಈ ಮಟ್ಟದ ಅನುದಾನ ಕೊಟ್ಟಿತ್ತಾ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಶ್ನೆ ಕೂಡ ಇಲ್ಲಿ ಮಾಡಿರುವಂತದ್ದು. ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ, ನೋಡೋಣ ಬನ್ನಿ. ಅದೇನಪ್ಪಾ ಅಂದ್ರೆ ವೆಹಿಕಲ್ ಇದ್ದವರು ಅಂದ್ರೆ ದ್ವಿಚಕ್ರ ವಾಹನಗಾರರಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತ ಹೇಳ್ಬೋದು. ಕೇಂದ್ರ ಸರ್ಕಾರ ಮುಂದಿನ ವರ್ಷ, ಹೌದು ಗೆಳೆಯರೆ, ಎರಡ್ ಸಾವಿರದ ಇಪ್ಪತ್ತಾರು ಜನವರಿಯಿಂದ ಡಬಲ್ ಹೆಲ್ಮೆಟ್ ಇಡೀ ದೇಶಾದ್ಯಂತ ಕಡ್ಡಾಯ ಮಾಡಲು ಮುಂದಾಗಬಹುದು. ಯಾಕಂದ್ರೆ ಈಗಾಗಲೇ ಎಲ್ಲ ಒಂದು ತಯಾರಿಕಾ ಕಂಪನಿಗಳಿಗೆ, ವಾಹನ ತಯಾರಿಸುವ ಎಲ್ಲ ಕಂಪನಿಗಳಿಗೂ ವಾಹನ ಕೊಡುವಾಗ, ವಾಹನ ವಿತರಣೆ ಮಾಡುವಾಗ, ದ್ವಿಚಕ್ರ ವಾಹನ ವಿತರಣೆ ಮಾಡುವಾಗ ಎರಡು ಹೆಲ್ಮೆಟ್ ಕಂಪನಿಯಿಂದಲೇ ಕೊಡಬೇಕು ಅಂತ ಒಂದು ಘೋಷಣೆ ಮಾಡಿದೆ, ಒಂದು ರೂಲ್ಸ್ ಅನ್ನು ತಂದಿದೆ ಅಂತ ಹೇಳ್ಬೋದು. ಅದೇ ತರ ನಮ್ಮ ಕರ್ನಾಟಕದ ಮಾತ್ರ ಅಲ್ಲ, ಇಡೀ ಭಾರತ ದೇಶಕ್ಕೆ ಮುಂದಿನ ವರ್ಷದಿಂದ ಡಬಲ್ ಹೆಲ್ಮೆಟ್ ಕಡ್ಡಾಯವಾಗ್ಬೋದು. ಹಿಂಬದಿ ಸವಾರರಿಗೆ ಮತ್ತು ಮುಂಬದಿ ಸವಾರರಿಗೂ ಕೂಡ ಇಬ್ಬರಿಗೂ ಹೆಲ್ಮೆಟ್ ಕಡ್ಡಾಯವನ್ನಾಗಿ ಮಾಡ್ಬೋದು. ಮತ್ತೆ A B S braking system ಕೂಡ ಲಾಂಚ್ ಮಾಡಬೇಕು, ಎಲ್ಲ ವೆಹಿಕಲ್ಗಳಿಗೂ ಕೂಡ ಎ ಬಿ ಎಸ್ ಇರಬೇಕು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತೆ ಈಗ ಇನ್ಮುಂದೆ ಯಾರೇ ಒಬ್ಬರು ವಾಹನ ಸವಾರರು ಮಾಡುವಾಗ, ವಾಹನ ಚಾಲನೆ ಮಾಡುವಾಗ ತಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ತಮ್ಮಲ್ಲಿ ಇಟ್ಕೋಬೇಕು, ಇಲ್ಲವಾದಲ್ಲಿ ದಂಡ ಕೂಡ ಬೀಳುತ್ತೆ. ಏನೇನು ಡಾಕ್ಯುಮೆಂಟ್ಗಳನ್ನ ಇಟ್ಕೋಬೇಕು ಅಂತ ನೀವು ಕೇಳೋದಾದ್ರೆ, ಮೊದಲಿಗೆ ಆರ್ ಸಿ ಕಾರ್ಡ್, ನೋಂದಣಿ ಪ್ರಮಾಣ ಪತ್ರ. ನೀವು ಚಾಲನೆ ಮಾಡುತ್ತಿರುವ ವಾಹನವು ಕಾನೂನುಬದ್ಧವಾಗಿ ನಿಮ್ಮದು ಮತ್ತು ಕಳ್ಳತನವಾಗಿಲ್ಲ ಎಂದು ಸಾಬೀತುಪಡಿಸುತ್ತದೆ ಈ ಒಂದು ಆರ್ ಸಿ ಕಾರ್ಡ್. ಈ ಒಂದು ಆರ್ ಸಿ ಕಾರ್ಡ್ ನೀವು ಎಲ್ಲೇ ಒಂದು ರಸ್ತೆ ಪ್ರವಾಸಕ್ಕೆ ಹೋದಾಗ ಈ ದಾಖಲೆಗಳನ್ನು ಇಟ್ಕೋಬೇಕು. ಮತ್ತೆ ಮಾಲಿನ್ಯ ನಿಯಂತ್ರಣ ಪ್ರಮಾಣ ಪತ್ರ, ಪಿ ಯು ಸಿ ಸಿ ಪ್ರಮಾಣ ಪತ್ರ ಅಂತ ಕರೀತಾರೆ, ಇದನ್ನು ಕೂಡ ನೀವು ಇಟ್ಕೋಬೇಕು, ಇಲ್ಲವಾದಲ್ಲಿ ದಂಡ ಬೀಳುತ್ತೆ ನಿಮಗೆ ಅಂತ ಇಲ್ಲಿ ಹೇಳಲಾಗಿದೆ. ಮತ್ತೆ ಡ್ರೈವಿಂಗ್ ಲೈಸೆನ್ಸ್ ಕಡ್ಡಾಯವಾಗಿ ಎಲ್ಲರಿಗೂ ಗೊತ್ತೇ ಇದೆ. ಡ್ರೈವಿಂಗ್ ಲೈಸೆನ್ಸ್ ವಾಹನವನ್ನು ಚಾಲನೆ ಮಾಡಲು ಪ್ರಮುಖ ದಾಖಲೆಯಾಗಿರುತ್ತೆ. ಪರವಾನಗಿ ಇಲ್ಲದೆ ವಾಹನ ಚಲಾಯಿಸುವುದು ಗಂಭೀರ ಅಪರಾಧವಾಗಿದ್ದು ಭಾರಿ ದಂಡವೂ ಕೂಡ ವಿಧಿಸಬಹುದು. ಮತ್ತೆ ವಾಹನಗಳ ಫಿಟ್ನೆಸ್ ಪ್ರಮಾಣ ಪತ್ರವು ಕಡ್ಡಾಯ ಮಾಡಲಾಗಿದೆ. ಕೆಲವು ವಾಹನಗಳು ಸುರಕ್ಷಿತ ಮತ್ತು ರಸ್ತೆಯಲ್ಲಿ ಬಳಸಲು ಯೋಗ್ಯವಾಗಿದೆ ಎಂದು ಪರಿಶೀಲಿಸಲು ಫಿಟ್ನೆಸ್ ಪ್ರಮಾಣ ಪತ್ರ ಅಗತ್ಯವಿರುತ್ತೆ, ಅದು ಕೂಡ ನಿಮ್ಮದು ವೆಹಿಕಲ್ದು ಇರಬೇಕು. ಮತ್ತೆ ವಿಮಾ ಪ್ರಮಾಣ ಪತ್ರ, ತುಂಬ ಜನರ ಹತ್ತಿರ ವೆಹಿಕಲ್ ಇದೆ, ಆದರೆ ಇನ್ಸೂರೆನ್ಸ್ ಇರಲ್ಲ. ಹೌದು, ಪ್ರತಿಯೊಂದು ವಾಹನಗಳಿಗೂ ಕೂಡ ವಿಮೆ ಮಾಡಲಾಗಿದೆ. ವಿಮಾ ಪ್ರಮಾಣ ಪತ್ರವು ಕಡ್ಡಾಯವಾಗಿ ಪ್ರತಿ ವಾಹನ ಇದ್ದವರು ಹೊಂದ್ಕೋಬೇಕು. ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು. ಈ ದಾಖಲೆಗಳನ್ನು ನೀವು ಕೊಡೋದಕ್ಕೆ ವಿಫಲರಾದರೆ ದಂಡ ಅಥವಾ ನಿಮಗೆ ಶಿಕ್ಷೆಗೂ ಕೂಡ ಕಾರಣವಾಗಬಹುದು. ಆದ್ದರಿಂದ ಅದನ್ನು ಯಾವಾಗಲೂ ನಿಮ್ಮೊಂದಿಗೆ ಕೊಂಡೊಯ್ಯುವುದು ಖಚಿತಪಡಿಸಿಕೊಳ್ಳಿ ಅಂತ ಇಲ್ಲಿ ಹೇಳಲಾಗಿದೆ. ನಿಮ್ಮ ವಾಹನವು ವಿಮೆ ಆಗಿರಬೇಕು. ಗೆಳೆಯರೆ ಬನ್ನಿ, ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಬಂಗಾರ ಖರೀದಿಗೆ ಸುವರ್ಣ ಅವಕಾಶ, ಸಾರ್ವಕಾಲಿಕ ಕುಸಿತ ಕಂಡಿದೆ ಬಂಗಾರದ ಬೆಲೆ. ಹೌದು ಗೆಳೆಯರೆ, ಇಲ್ಲಿ ಮೊದಲಿಗೆ ಹೇಳೋದಾದ್ರೆ ಹದಿನೆಂಟು ಕ್ಯಾರೆಟ್ ಚಿನ್ನದ ದರದಲ್ಲಿ ನೂರು ಗ್ರಾಂ ಮೇಲೆ ಒಂದು ಸಾವಿರದ ಮುನ್ನೂರು ರೂಪಾಯಿ ಇಳಿಕೆ ಆಗಿದೆ. ಮತ್ತೆ ನೀವೇನಾದರೂ ಒಂದು ಹತ್ತು ಗ್ರಾಂ ಖರೀದಿ ಮಾಡ್ತೀರಾ ಅಂದರೆ ನೂರ ಮೂವತ್ತು ರೂಪಾಯಿ ಇಳಿಕೆ ಆಗೋದ್ರ ಮೂಲಕ ಎಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ ಆಗಿದೆ. ಹೌದು, ಹದಿನೆಂಟು ಕ್ಯಾರೆಟ್ ಚಿನ್ನ ಆಭರಣ ಅಂತಾರಲ್ಲ, ಎಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ, ಎಪ್ಪತ್ತೈದು ಸಾವಿರ ರೂಪಾಯಿ ಇತ್ತು, ಈಗ ಎಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ ಆಗಿದೆ. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ, ಇದು ಕೂಡ ಆಭರಣ ಅಂತ ಹೇಳ್ತೀವಲ್ಲ, ಅದು ಕೂಡ ನೂರ ಐವತ್ತು ರೂಪಾಯಿ ಮತ್ತೆ ಇಳಿಕೆ ಆಗೋದ್ರ ಮೂಲಕ ಎಂಬತ್ತೊಂಬತ್ತು ಸಾವಿರದ ಒಂದೂರ ಐವತ್ತು ರೂಪಾಯಿ ಆಗಿದೆ. ತೊಂಬತ್ಮೂರು ಸಾವಿರ ರೂಪಾಯಿ ಇತ್ತು ಹೋದ ವಾರ, ಈಗ ಎಂಬತ್ತೊಂಬತ್ತು ಸಾವಿರದ ಒಂದೂರ ಐವತ್ತು ರೂಪಾಯಿ. ಈಗ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರದಲ್ಲಿ ಸಾರ್ವಕಾಲಿಕ ಕುಸಿತ, ಮತ್ತೆ ನೂರ ಅರವತ್ತು ರೂಪಾಯಿ ಇಳಿಕೆ ಆಗೋದ್ರ ಮೂಲಕ ತೊಂಬತ್ತೇಳು ಸಾವಿರದ ಎರಡು ನೂರ ಅರವತ್ತು ರೂಪಾಯಿ ಆಗಿದೆ ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನ. ಅಂದ್ರೆ ಲೆಕ್ಕ ಹಾಕಿ ಒಂದು ಲಕ್ಷದ ಎರಡು ಸಾವಿರ ಗಡಿಗೆ ತಲುಪಿತ್ತು ಚಿನ್ನ, ಈಗ ತೊಂಬತ್ತೇಳು ಸಾವಿರದ ಎರಡು ನೂರ ಅರವತ್ತು ರೂಪಾಯಿ ಆಗಿದೆ. ಅಂದರೆ ಒಂದು ಐದು ದಿನದಲ್ಲಿ ಮೂರು ಸಾವಿರದ ಐದುನೂರಕ್ಕೂ ಹೆಚ್ಚು ಕುಸಿತ ಕಂಡಿದೆ ಬಂಗಾರದ ಬೆಲೆಯಲ್ಲಿ. ಮತ್ತೆ ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ನೀವೇನಾದರೂ ಸ್ವಂತ ಒಂದು ಆಸ್ತಿಯನ್ನು ಖರೀದಿ ಮಾಡ್ತೀರಾ ಅಂದರೆ ರೇರಾ ಅಪ್ರೂವ್ಡ್ ಇರಬೇಕು, ಮತ್ತೆ ಕಾನೂನು ತಜ್ಞರನ್ನ ಅಂದರೆ ಒಬ್ಬರು ಲಾಯರ್ನ ನೀವು ಅಟೆಂಡ್ ಮಾಡಿ ನಂತರ ಆ ಒಂದು ದಾಖಲೆಗಳನ್ನು ಪರಿಶೀಲನೆ ಮಾಡುವುದು ಕಡ್ಡಾಯವಾಗಿರುತ್ತೆ. ಈಗ ನೀವು ಹಣ ಕೊಟ್ಟ ಮೇಲೆ ಆ ಒಂದು ಆಸ್ತಿ ನಿಮ್ದಾಗುತ್ತೆ ಅಂದರೆ ಅದು ತಪ್ಪು ಅಂತ ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಎಲ್ಲ ದಾಖಲೆಗಳು ಕ್ಲಿಯರ್ ಇರಬೇಕು, ರೇರಾ ಅಪ್ರೂವ್ಡ್ ಆಗಿರಬೇಕು ಆ ಒಂದು ಜಾಗ ಅಂತಲೂ ಕೂಡ ಹೇಳಲಾಗಿದೆ. ಅಷ್ಟು ಮಾತ್ರವಲ್ಲದೆ ಕಾನೂನು ತಜ್ಞರನ್ನು ಕೂಡ ಸಾಧ್ಯವಾದರೆ ಭೇಟಿ ನೀಡಬೇಕು. ಮತ್ತೆ ಬ್ಯಾಂಕ್ ಲೋನ್ ಮಾಡಿಸುವಾಗ ಬ್ಯಾಂಕ್ನವರು ಕೂಡ ಅದನ್ನು ಚೆಕ್ ಮಾಡ್ತಾರೆ ಅಂತಲೂ ಕೂಡ ಒಂದು ಮಾತನ್ನು ಹೇಳಲಾಗಿದೆ. ಅಷ್ಟು ಮಾತ್ರ ಅಲ್ಲ, ಇದು ಇಂಪಾರ್ಟೆಂಟ್ ಆಗಿ ಹೇಳೋದೇನಪ್ಪ ಅಂದರೆ, ಈಗ ಕರ್ನಾಟಕದಲ್ಲೂ ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಈ ಖಾತಾವನ್ನು ಅಭಿಯಾನವನ್ನು ಶುರು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಮನೆ ಮನೆಗೆ ಈ ಖಾತಾ ಅಭಿಯಾನ ಕೂಡ ಇಲ್ಲಿ ಮಾಡಿಸಲಾಗಿದೆ. ಮತ್ತೆ ಕಟ್ಟಡದ ನಕ್ಷೆಯ ಅನುಮತಿ, ಸ್ವಾಧೀನ ಪ್ರಮಾಣ ಪತ್ರವಿಲ್ಲದ್ರೆ ನೀರು ಹಾಗೂ ವಿದ್ಯುತ್ ಸಂಪರ್ಕ ಕೂಡ ನೀಡುವಂತಿಲ್ಲ ಎಂದು ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ತೀರ್ಪು ಕೂಡ ನೀಡಿದೆ. ಹೀಗಾಗಿ ಜನರು ಜನರು ಈ ಒಂದು ಅನುಮತಿಗಳನ್ನು ಕಡ್ಡಾಯವಾಗಿ ಪಡೆದುಕೊಳ್ಳಬೇಕು, ಇಲ್ಲದೆ ಮನೆ ಕಟ್ಟಬೇಡಿ, ಇಂಥ ಒಂದು ಸಾಹಸಕ್ಕೆ ಕೈ ಹಾಕಬೇಡಿ ಅಂತ ಖುದ್ದು ಡಿ ಕೆ ಶಿವಕುಮಾರ್ ಅವರೇ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಹೊಸದಾಗಿ ಮನೆ ಕಟ್ತಾ ಇದ್ದವರಿಗೆ ಇದು ತುಂಬ ಅಂದರೆ ತುಂಬಾನೇ ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತಾನೆ ಹೇಳ್ಬೋದು. ಮನೆಯ ನಕ್ಷೆ ಆಗಿರ್ಬೋದು, ಮತ್ತು ನಿಮ್ಮ ಒಂದು ಪ್ರಮಾಣ ಪತ್ರ ಇರುತ್ತಲ್ಲ, ಅದನ್ನು ನೀವು ಕಡ್ಡಾಯವಾಗಿ ಕೊಡಲೇಬೇಕು. ಇಲ್ಲವಾದಲ್ಲಿ ನಿಮಗೆ ಯಾವುದೇ ರೀತಿ ಒಂದು ವಿದ್ಯುತ್ ಸಂಪರ್ಕ, ನೀರು ಸಂಪರ್ಕ ನಿಮ್ಮ ಮನೆಗೆ ಸಿಗೋದಿಲ್ಲ ಎಂಬುವ ಒಂದು ರೂಲ್ಸ್ ಈಗ ಬಂದಿರುವಂಥದ್ದು ನಮ್ಮ ಕರ್ನಾಟಕದಲ್ಲಿ. ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುತ್ತೆ. ಮತ್ತು ಸುಪ್ರೀಂ ಕೋರ್ಟ್ನ ಒಂದು ಹೊಸ ನಿಯಮಗಳು ಕೂಡ ಜಾರಿಗೆ ಬಂದಿದ್ದಾವೆ, ಅದನ್ನು ಕೂಡ ನಿಮಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀವಿ. ನೀವು ಇನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ.